ಅಜ್ಜ, ಮೊನ್ನೆ ಅರ್ಧಕ್ಕ ಕತೆ ಬಿಟ್ಟಿದ್ಯಲ್ಲ, ಅದನ್ನೀಗ ಹೇಳ.
ಹೇಳ್ತೀನಿ ಕತೆನ, ನಾನು ಹೇಳ್ತೀನಿ. ಕೌರವರು ಪಾಂಡವರ ನಡುವಿನ ಸಂಘರ್ಷದ ಕಥೆ.
ಮನುಷ್ಯನಿಗೆ ಪಾಪ ಬೇಕಾ ಪುಣ್ಯ ಬೇಕಾ ಅಂತ ಕೇಳಿದ್ರೆ ಎಲ್ರೂ ಪುಣ್ಯನೇ ಬೇಕು ಅಂತ.
ಇಲ್ಲಿ ಮನುಷ್ಯನಿಗೆ ಬೆಲೆ ಇಲ್ಲ, ಅವನತ್ರ ಇರುವಂತಹ ವಸ್ತುಗಳಿಗೆ ಬೆಲೆ ಉಂಟು.
ಕಾರಿದ್ರ ದೊಡ್ಡ ಮನುಷ್ಯರೇನ?
ಮಾನ ಮರ್ಯಾದೆ ಗೌರವ ಎಲ್ಲ ನಿಮ್ಮ ಹಿಂದೆ ಅಂತ ಓಡಿ ಬರ್ತದೆ.
ಕಾರ್ ನೋಡ್ದಾಗ್ಲಿಂದ ಹುಚ್ಕಿ ಸಿಡಿತಾ ಮತ್ತ.
ಇವತ್ತು ನಮ್ಮ ಜೊತೆ ಇದ್ದಾರೆ Rangasamudra ಚಿತ್ರದ ಹೀರೋ ಕಾರ್ತಿಕ್ ಹಾಗೂ ಹೀರೋಯಿನ್ ದಿವ್ಯಾ ಅವರು. ಅವ್ರನ್ನ ನಮ್ಮ ಕಾರ್ಯಕ್ರಮಕ್ಕೆ ನಾವು welcome ಮಾಡೋಣ. ಇಬ್ಬರಿಗೂ welcome to the show. ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ.
Good.
So Rangasamudra ಚಿತ್ರದ ಪಾತ್ರದ ಬಗ್ಗೆ ಹೇಳಿ.
Rangasamudra ನನ್ನ ಪಾತ್ರದ ಬಗ್ಗೆ ಹೇಳಬೇಕಾದ್ರೆ, ಇದರಲ್ಲಿ ನಾನು ಒಂದು ಟೀಚರಾಗಿ, ನನ್ನ ಪಾತ್ರ ಇಂಗ್ಲೀಷ್ ಟೀಚರಾಗಿ. ಸೊ ಸರ್ ಕರೀತಾ ಇರ್ತಾರೆ ಇಂಗ್ಲೀಷ್ ಮೇಡಮ್ ಇಂಗ್ಲೀಷ್ ಮೇಡಮ್ ಅಂತ. ಸೊ ಪಾತ್ರ ಬಂದು ತುಂಬ ಚೆನ್ನಾಗಿದೆ. ಒಂದು ಬಬ್ಲಿಯಾಗಿಯೂ ಇದೆ, ಒಂದು ಲೈಕ್ ಒಂದು ಮೆಚೂರ್ಡ್ ಕ್ಯಾರೆಕ್ಟರ್ಗಿನೂ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ it was good actually.
So ನೀವು ಈ ಪಾತ್ರಕ್ಕೆ ಯಾವ ಥರ ಸೆಲೆಕ್ಟ್ ಆದ್ರಿ?
ಆ್ಯಕ್ಚುಲಿ ನಾನು ಸೆಲೆಕ್ಟ್ ಆಗಿದ್ದು ಅಂದರೆ, ನನಗೆ ರಾಜ್ಕುಮಾರ್ ಸರ್ ಅವರು ನಮ್ಮ ಡೈರೆಕ್ಟರು ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿದರು. ಸೊ ಈ ಥರ ಒಂದು ಪ್ರಾಜೆಕ್ಟ್ ಇದೆ ಮೇಡಮ್, ಮಾಡ್ತೀರಾ ಅಂತ. ಸೊ ನಾನು ಒಂದು ಸ್ವಲ್ಪ ದಿನ ನೆಗ್ಲೆಕ್ಟ್ ಮಾಡಿದೆ. ಸೊ ಏನು ರಿಪ್ಲೈ ಮಾಡಲಿಲ್ಲ. ಸೊ ಆಮೇಲೆ ತುಂಬ ಫೇಕ್ ಅಂತಲ್ಲ, ನನಗೆ ಗೊತ್ತಿಲ್ಲ ಯಾರು ಅಂತ ಗೊತ್ತಿಲ್ಲ.
ಫೇಕ್ ಇರ್ಬೋದು ಅಂತನಾ?
ಹಿಂಗೆ ತುಂಬ ಬರ್ತಾ ಇರುತ್ತೆ ಫೇಸ್ಬುಕ್ಕಲ್ಲೆಲ್ಲ. ಸೊ ಒಂದಿನ ಅವ್ರು ಹಂಗೆ ಕೇಳ್ತಾ ಇರಬೇಕಾದ್ರೆ ನಾನು ಓಕೆ ಒಂದ್ಸಲಿ ಮೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಅವ್ರ ಆಫೀಸ್ಗೆ ಹೋಗಿದ್ದೆ. ಸೊ ಅವ್ರು ಈ ಥರ ಸ್ಟೋರಿ ಎಲ್ಲ ಹೇಳ್ಬೇಕಾದ್ರೆ ಈ ಪಾತ್ರಕ್ಕೆ ನೀವು ಸೂಟ್ ಆಗ್ತೀರಾ, ನೀವೇ ಮಾಡಬೇಕು ಅಂತ ಹೇಳಿದ್ರು. ಸೊ ನಾನು ಓಕೆ, ನನಗೆ ಲೈಕ್ ಅದು ಸ್ಲ್ಯಾಂಗ್, ಉತ್ತರ karnataka ಸ್ಲ್ಯಾಂಗ್ ನನಗೆ ಬರಲ್ಲ. ನಾನು ಸ್ವಲ್ಪ ಓಕೆ ಅಂತ ಹೇಳ್ಬಿಟ್ಟು ಬಂದುಬಿಟ್ಟೆ. ಒಂದು 2 ಡೇಸ್ ರಿಪ್ಲೈನ್ ಮಾಡಿರಲಿಲ್ಲ. ಮತ್ತು ಇನ್ನೊಂದ್ಸಲಿ ಪ್ರೊಡ್ಯೂಸರ್ನ ಮೀಟ್ ಮಾಡಿದೆ, ಹೊಯ್ಸಳ ಸರ್ನ. ಅದು ಮೀಟ್ ಮಾಡಿದಾಗ ಅವರು ನನಗೆ ಚಿಕ್ಕದಾಗಿ ಒಂದು ಆಡಿಷನ್ ಮಾಡಿದ್ರು, ಡೈಲಾಗ್ ಕೊಟ್ಬಿಟ್ಟು. ಯಾಕಂದರೆ because ಅವ್ರಿಗೆ ನಾನು ಕೂರ್ಗ್ ಸೈಡ್ ಆಗಿದ್ದರಿಂದ ಅವ್ರಿಗೆ ಗೊತ್ತಿತ್ತಿಲ್ಲ ನಾನು ಈ ಥರ ಭಾಷೆ ಮಾತಾಡ್ತೀನ ಅಂತ. ಸೊ ಓಕೆ, ಆವಾಗ ಡೈಲಾಗ್ ಎಲ್ಲ ಹೇಳಿದೆ, ಓಕೆ ಆಯಿತು. ಸೊ ನನಗೂ ಕಾನ್ಫಿಡೆಂಟ್ ಬಂತು, ಓ ಮಾಡ್ಬೋದಾ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸೆಲೆಕ್ಟ್ ಆದೆ.
ಸೊ ಓದಿದ್ದೆಲ್ಲ ಕನ್ನಡ ಮೀಡಿಯಮಾ ಇಂಗ್ಲೀಷ್ ಮೀಡಿಯಮಾ?
ಎಲ್ಲ. ಇಂಗ್ಲೀಷ್ ಮೀಡಿಯಮ್, ಕೂರ್ಗಲ್ಲಿ.
ಅಲ್ಲ, ಕನ್ನಡ ಚೆನ್ನಾಗಿ ಮಾತಾಡ್ತೀರಾ ನೀವು, ಎಷ್ಟು ಕ್ಯೂಟಾಗಿ ಮಾತಾಡ್ತಾರೆ ಕನ್ನಡ. ಅಂದರೆ ತುಂಬ ಹೀರೋಯಿನ್ಸ್ನ ನೋಡ್ತಾ ಇರ್ತೀವಲ್ವಾ, ಅವ್ರಿಗೆ ಸರಿಯಾಗಿ ಕನ್ನಡನೂ ಮಾತಾಡೋಕೆ ಬರಲ್ಲ.
ಹೌದು.
ಕನ್ನಡ ಅಂತೂ ಸಖತ್ತಾಗಿದೆ.
Thank you so much.
So ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅವ್ರ ಆ್ಯಕ್ಟಿಂಗ್ ಬಗ್ಗೆ ನೀವು?
ಆ್ಯಕ್ಟಿಂಗ್ ಬಗ್ಗೆ ಏನು, ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ತುಂಬ ಸಪೋರ್ಟಾಗಿ.
ಇವರೆಲ್ಲ ಸೀನಿಯರ್ ಆರ್ಟಿಸ್ಟ್.
ಸೀರಿಯಸ್ಲಿ, ಹೌದೌದು.
ಅವರೆಲ್ಲ ಈಗೀಗ ತಾನೇ ಇಂಡಸ್ಟ್ರಿಗೆ ಬಂದಿದ್ದಾರೆ.
ಇಲ್ಲ ಇಲ್ಲ, ಅವರು
ನನಗೆ ಆ್ಯಕ್ಚುಲಿ ಭಯ ಇತ್ತು ಮೂವಿಲಿ ಮಾಡಬೇಕಾದ್ರೆ, ಯಾಕಂದರೆ ಎಲ್ಲರೂ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಇರೋದಲ್ಲಿ, ಅವ್ರ ಮುಂದೆ ಹೆಂಗೆ ಆ್ಯಕ್ಟ್ ಮಾಡ್ಬೋದಾ ಅಂತ ನನಗೆ ಅನಿಸ್ತು. ಬಟ್ ಓಕೆ, ಎಲ್ಲರೂ ಸಪೋರ್ಟಿವ್ ಆಗಿ ಚೆನ್ನಾಗೇ ಮಾಡಿ.
ನನಗೆ ನಿಜವಾಗಿ ನಾನು ಮೊದಲು ಬಾರಿ ಒಂದು ಈಗ ಒಬ್ಬರು ಒಂದು ಪೇರ್ ಆಮೇಲೆ ಒಂದು ಜೊತೆಗೆ ಯಾರಾದರೂ ಇದ್ದು ಆ್ಯಕ್ಟ್ ಮಾಡೋದೇ ಮೊದಲಾದ್ರಿಂದ ನಾನು ಫುಲ್ ಭಯಪಟ್ಟಿದ್ದೆ. ನಾನು ಸಾಂಗು ಆ ಸಿಚುವೇಶನಲ್ಲೆಲ್ಲ ಅವರು ಸಪೋರ್ಟ್ ಮಾಡಿದ್ದಕ್ಕೆ ಮಾಡೋಕ್ಕಾಯ್ತಾ ಉಂಟು ಸಾಂಗ್, ಇಲ್ಲಾಂದರೆ ಸಾಧ್ಯನೇ ಇರಲಿಲ್ಲ.
ಹ್ಞೂ ಹ್ಞೂ ಸೊ ಎಷ್ಟು ಸಾಂಗ್ ಇಬ್ಬರು ಜೊತೆಲಿ ಮಾಡಿರೋದು?
ಆ್ಯಕ್ಚುಲಿ 4 ಸಾಂಗಲ್ಲಿ
5 ಸಾಂಗ್, 4 5 ಇದೆ ಸಾಂಗ್, 5ರಲ್ಲೂ ನಾವಿದ್ದೀವಿ.
ಇಬ್ಬರು.
ಹ್ಞೂ
ಇಬ್ಬರಲ್ಲಿ ಪಿಕ್ಚರೈಸೇಷನ್ನು.
ಆದರೆ ಅಲ್ಲ ಅಲ್ಲ ಅಲ್ಲ, ಎರಡರಲ್ಲಿ ನಮ್ಮ ಮೇಲೆ ಪಿಕ್ಚರೈಸೇಷನ್ ಇರುತ್ತೆ, ಮತ್ತೆ 3 ಸಾಂಗ್ ಬೇರೆ ಹೋಗುತ್ತೆ, ಅದರಲ್ಲೂ ಇರ್ತೀವಿ ನಾವು.
ಹಾಂ. ಹ್ಞೂ ಹ್ಞೂ ಹ್ಞೂ
ಇರೋ ಎಲ್ಲ ಸಾಂಗ್ಗಳಲ್ಲೂ ನಾವಿದ್ದೀವಿ.
ಇದ್ದೀವಿ.
ಸೊ ಸಾಂಗ್ ಎಲ್ಲ ಶೂಟಿಂಗ್ ಟೈಮಲ್ಲಿ ಯಾವ ರೀತಿ ಇರ್ತಿತ್ತು, ಯಾವ ರೀತಿ ಇತ್ತು ಎಕ್ಸ್ಪೀರಿಯನ್ಸು? ಇವ್ರು ಹೇಳ್ತಾ ಇದ್ರು ಆವಾಗಲೇ, ಈ ಮುಂಚೆ ನಾವು ಇದು ಇಂಟರ್ವ್ಯೂ ಮಾಡುವಾಗ ಫುಲ್ ಗಡಗಡ ಅಂತ ನಡುಗ್ತಾ ಇದ್ರಂತೆ. ಸೊ ನೀವು ಯಾವ ಥರ ಸಪೋರ್ಟ್ ಮಾಡಿದ್ರಿ ಅವ್ರಿಗೆ?
ಸೀರಿಯಸ್ಲಿ ಬಟ್ ನಮ್ಮ ಸಪೋರ್ಟ್ ನಾನು ಹೇಳಿದೆ ಕಾರ್ತಿಕ್ಗೆ, ಏನು ಅದ್ರಲ್ಲಿ ಏನು ಮೈಂಡ್ ಮಾಡಬೇಡಿ, ಪರವಾಗಿಲ್ಲ ಆ್ಯಕ್ಟಿಂಗ್ ಮಾಡೋಣ ಅಂತ.
ಹ್ಞೂ ಹ್ಞೂ
ನಾವು ಪ್ರತಿಯೊಂದು ಸೀನ್ಗೆ ಮುಂಚೆನೇ ನಾವು ಪ್ರಾಕ್ಟೀಸ್ ಮಾಡ್ಕೋತಿದ್ದೋ. ಒಂದು ಡೈಲಾಗ್ ಶೀಟ್ ಕೊಟ್ಟಾಗ ಕಾರ್ತಿಕ್ ನೀವು ಹಿಂಗೆ ಮಾಡಿದ್ರೆ ಹಂಗೆ ಮಾಡ್ಬೋದು, ನಾನು ಹಿಂಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಸೊ ಫಸ್ಟ್ ಸ್ವಲ್ಪ ನರ್ವಸ್ ಆಗಿದ್ರು, ಮುಟ್ಟಕ್ಕೂ ಸ್ವಲ್ಪ ಭಯ ಪಡ್ಕೋತಾ ಇದ್ರು. ಅವಾಗ ನಾನೇ ಕೂಲಾಗಿ ಹಾಗೆ ಹೇಳ್ದೆ, ಇಲ್ಲ ಆರಾಮಾಗಿ ಮಾಡಿ ಆ್ಯಕ್ಟಿಂಗು ಅಂತ.
ಹ್ಞೂ
ಬಟ್ ನನಗೂ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ
ನನಗೂ ಭಯ ಆಯಿತು, ಬೇಕಾ ಅವ್ರು ಎಷ್ಟೊಂದು ಟೇಕ್ ಒನ್ ಆರ್ಟಿಸ್ಟು, ಅದರಲ್ಲೂ ನನಗೆ ಸಪೋರ್ಟ್ ಮಾಡ್ಕೊಂಡು ಇಬ್ಬರು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ವಿ, ತುಂಬ ಖುಷಿ ಆಯಿತು.
ಹ್ಞೂ ಅದೇ ಇವ್ರು ಹೇಳ್ತಾ ಇದ್ರು ಆವಾಗಲೇ ಥಿಯೇಟರ್ ಬ್ಯಾಕ್ಗ್ರೌಂಡ್ ಅಂತೆ. ಹ್ಞೂ ಹ್ಞೂ ಸೊ ಅವ್ರಿಗೆಲ್ಲ ಹಿಂಗೆ ಡೈಲಾಗ್ ಕೊಟ್ಬಿಟ್ರೆ ಹಾಗೆ ಡೈಲಾಗ್ ಬಾಯಟ್ ಮಾಡಿ ಹಾಗೆ ಬಿಸಾಕ್ಬಿಡ್ತಾರೆ, ಸಿಂಗಲ್ ಟೇಕಲ್ಲೆಲ್ಲ ಮುಗಿಸ್ಬಿಡ್ತಾರೆ.
ಹ್ಞೂ ಹೌದು ಹೌದು, ಸೀರಿಯಸ್ಲಿ ಹೌದು ಹೌದು.
ಸೊ ನಿಮಗೆ ಅವ್ರ ಜೊತೆ ಆ್ಯಕ್ಟ್ ಮಾಡುವಾಗ ಏನೆಲ್ಲ ತೊಂದರೆ ಆಯಿತು?
ನಿಜವಾಗ್ಲೂ ಏನೂ ತೊಂದರೆ ಆಗಲಿಲ್ಲ. ಹೇಳಬೇಕು ಅಂದರೆ ನಾನೇನು
ಹ್ಞೂ
ಅವರು ಸಿಂಪಲ್ ಅಂದರೆ ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ವಿ, ಮತ್ತು ಎಲ್ಲಾದರೂ ಗೊತ್ತಿರ್ತಿತ್ತಲ್ಲ ನಮಗೆ, ತುಂಬ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ವಿ.
ಅಷ್ಟು ಟೇಕ್ ಏನು ತೊಗೊಂಡಿಲ್ಲ, ಇಬ್ಬರು ಅದೇ ಪ್ಲ್ಯಾನ್ ಮಾಡಿಕೊಂಡು.
ಹ್ಞೂ
ಅಂದರೆ ಒಂದು ಏನಾಗ್ತಾಯಿತ್ತು, ನಾನು ಮಂಗಳೂರು ಕನ್ನಡ, ಅವರು ಉತ್ತರ karnataka ಸ್ಲ್ಯಾಂಗು, ಅದೊಂದು ಎಲ್ಲೋ ಒಂದು ಕಡೆ ಒಂದೊಂದು ಸಲ ನಮಗೆ ಮಾತಾಡೋದ್ರಲ್ಲಿ ಏರುಪೇರು ಕೆಲವೊಂದು ಸಲ
ಹ್ಞೂ
ಹ್ಞೂ
ಅಷ್ಟು ಸ್ಟಕ್ ಬರ್ತಾಯಿತ್ತು. ಬಿಟ್ಟರೆ ಮತ್ತು ಕೆಲವು ಡೈಲಾಗ್ಗಳು ನಾನು ತಗೊಳ್ಳೋ ಪಂಚ್ಗೆ ಒಂದು 10 ನಿಮಿಷ ಎಲ್ಲ ನಗರೋರು
ಹಾಂ.
ಓ ನಾನು ಸೀರಿಯಸ್ಲಿ ನನಗೇನಾದರೂ ಸ್ಮೈಲ್ ಬಂದುಬಿಟ್ರೆ
ಅವರು.
ಅಲ್ಲ, ಯಾವ ಡೈಲಾಗು?
ಡೈಲಾಗ್ ಯಾವುದು ಅಂತ ನೆನಪಿಲ್ಲ, ಬಟ್ ಅದೊಂದು ಯಾವುದೋ ಒಂದು ಗಾಡಿ ಓಡಿಸೋದೊಂದಿದೆ, ಅಲ್ಲೊಂದು ಏನೋ ಡೈಲಾಗ್ ಇತ್ತು ಆ ಟೈಮಲ್ಲಿ.
ಹಾಂ, ಓಕೆ.
ಇಡೀ ಸೆಟ್ಟಲ್ಲಿ 15 ನಿಮಿಷ ಕೆಲಸ ಇರಲಿಲ್ಲ, ಇಬ್ಬರೇ ಜೋರಾಗಿ. ಅದು ಅರ್ಥ ಆಗಿದ್ದು ಅವ್ರಿಗಿಬ್ಬರಿಗೆ, ಯಾಕಂದರೆ ಇವರು ನನ್ನ ಜೊತೆಯಲ್ಲಿದ್ದರು, ಇನ್ನು ಕ್ಯಾಮ್ರಾಮ್ಯಾನ್ ಸರ್ ಇಷ್ಟೇ ದೂರ ಇದ್ದರು, ಇವರು ಗಿರಿಯಣ್ಣ 15 ನಿಮಿಷ
ಗಿರೀಶ್ ಸರು DOP 15 ನಿಮಿಷ ನಕ್ಕಿದ್ದೀವಿ. ಅದು ಏನು ರೀಸನ್ಗೆ ಅಂತ ಗೊತ್ತಿಲ್ಲ, ಇವ್ರು ಏನೋ ಮಾಡಿದ್ರೆ ಆ್ಯಕ್ಟಿಂಗ್ ಮಾಡೋಕೆ ಹೋಗ್ಬೇಕಾದ್ರೆ ಅದೇನೋ ಆಯಿತು, ಅಷ್ಟು ನಕ್ಕಿದ್ದೀವಿ ನಾವು.
ಇಬ್ಬರೇ.
ಏನು ಡೈಲಾಗ್ ಅದು?
ಅದು ಡೈಲಾಗ್ ನನಗೂ ನೆನಪಿಲ್ಲ, ಇಲ್ಲ ನನಗೆ ನೆನಪಿಲ್ಲ.
ಹೇಳಿ, ನಮ್ಮ ಪ್ರೇಕ್ಷಕರು, ನಮ್ಮ ಆಡಿಯನ್ಸ್ಗೂ.
ಎಲ್ಲ ಆ್ಯಕ್ಚುಲಿ ನಾನು ಅವ್ರನ್ನ ಡ್ರಾಪ್ ಕೇಳ್ತೀನಿ, ನಾನು ಮನೆಗೆ ಹೋಗಬೇಕು ಅರ್ಜೆಂಟು, ಮನೆಗೆ ಡ್ರಾಪ್ ಮಾಡಿ ಅಂತ.
ಹಾಂ.
ಸೊ ಆ ಟೈಮಲ್ಲಿ ಗಾಡಿ ಸ್ಟಾರ್ಟ್ ಆಗ್ತಾ ಇರಲ್ಲ. ಸೊ ನಾನು ಹೇಳ್ತೀನಿ ವಾಪಸ್ ಹೋಗ್ತೀನಿ, ಇಳಿದ್ಬಿಟ್ಟು ವಾಪಸ್ ಹೋಗ್ಬೇಕಂದ್ರೆ ಅವರು ಕಿರ್ಚ್ತಾರೆ ಏಯ್ ಅಂತ ಹೇಳ್ಬಿಟ್ಟು, ಅಂದರೆ ವಾಪಸ್ ನಾನು ಎದ್ರುಕೊಂಡು ಬರೋಕ್ಕೆ.
ಹ್ಞೂ
ನಾನು ಅವಾಗ ಕೇಳ್ತೀನಿ ಏನಾಯಿತು ಅಂತ ಹೇಳ್ಬಿಟ್ಟು. ಅದೊಂದು ವಿಚಿತ್ರವಾಗಿತ್ತು ಆ ಸೀನು, ಅವರು ರಿಯಲ್ ಆಗಿ ಒಂಥರ ಏನೋ ಗಾಬರಿಯಿಂದ ಏಯ್ ಅಂತ ಕರೆಯೋ ಥರ ಇತ್ತು.
ಹ್ಞೂ
ಅದಕ್ಕೋಸ್ಕರ ನಾನು ಗಿರೀಶ್ ಸರ್ ಒಂದು 15 ಮಿನಿಟ್ಸ್ ನಕ್ಕಿದ್ದೀವಿ.
ಹ್ಞೂ
ಅದೊಂದು ಸಿಚುವೇಶನ್, ಅಲ್ಲಿ ಇದ್ದೊಂದು ಸಿಚುವೇಶನಲ್ಲಿ ಕ್ರಿಯೇಟ್ ಆಗಿರೋ ಕಾಮಿಡಿ, ಬೇರೆ ಯಾರಿಗೂ ಅದು ಗೊತ್ತಾಗಿಲ್ಲ. ಇವರು ಜೊತೆಗಿದ್ದರು, ಗಿರಿ ಸರ್ ಅಲ್ಲೇ ಇರ್ತಾರಲ್ಲ, ಅವ್ರಿಗೆ ಅದು ಕ್ಯಾಚ್ ಆಗಿದೆ.
ಹ್ಞೂ ಹ್ಞೂ
ಅದು ಏನೋ ಏನೋ ಗಾಡಿ ವಿಷಯ ಏನೋ ಬಂದಿದೆ,
ಅದು ಹೆಂಗೆ ಹೇಳಿದ್ರಿ ಕಾರ್ತಿಕ್ ಹೇಳಿ?
ನನ್ನ ನೆನಪಾಗ್ತಾ ಇಲ್ಲ ಅದು.
ಅಲ್ಲ, ನಾನು ಗಾಡಿ ಇಳ್ಬಿಟ್ಟು ವಾಪಸ್ ಹೋಗ್ತೀನಲ್ಲ, ನೀವು ಕರಿತೀರಲ್ಲ.
ಏ ನೀವೆಲ್ಲ ಹಾಗೆ ಹೋಗೋಗಿಲ್ಲ ಅಂತ. ಅವನು ಎಷ್ಟು ಪ್ರೀತಿ ಅಂದರೆ ಸಡನ್ ಬೇರೆಯವ್ರ ಗಾಡೀಲಿ ಕೂತ್ಬಿಟ್ರೆ ಅದಕ್ಕೆ ಸಡನ್ ಇಳ್ದು ಏ ನೀವು ಹಾಗೆ ಹೋಗುವಾಗಿಲ್ಲ ಅಂತೀನಿ. ಅದಕ್ಕೆ
ಅದಕ್ಕೆ ನೀವು ಯಾವ ಥರ ರಿಪ್ಲೈ ಕೊಟ್ರಿ?
ಇಲ್ಲ, ಇವ್ರು ಫುಲ್ಲು
ನಾನು ಫುಲ್ ಶಾಕ್ ನನಗೆ ನೆಕ್ಸ್ಟ್ ನನಗೆ ಡೈಲಾಗೇ ಬರಲಿಲ್ಲ.
ಶಾಕ್ ಆಗಿ ನಗಕ್ಕೆ ಶುರು ಮಾಡಿದ್ರು. ಇವರು ಶಾಕ್ ಆಗಿದ್ದು ನೋಡಿ ಗಿರಿಸರ್ ನಗಕ್ಕೆ ಶುರು ಮಾಡಿದ್ರು,
ಅವರಷ್ಟು ಸೀರಿಯಸ್ ಆಗಿ ಹೇಳಿದ್ರು ಅದನ್ನ.
ನೀವಾಗ ಹೋಗೋಗಿಲ್ಲ ಅಂತ. ಆದರೆ ಅದು ಇದ್ದಿದ್ದ ಡೈಲಾಗನ್ನು ನಾನು ಆ ಥರ ಹೇಳಿದೆ, ಸಡನ್ ಆಗಿ ಪ್ರಾಕ್ಟೀಸ್ ಮಾಡ್ಕೊಂಡಿರಲಿಲ್ಲ.
ಇದು ರೊಮ್ಯಾಂಟಿಕ್ಸ್ ಏನೆಲ್ಲ ಇದ್ದಾಗ ನೀವು ಅವಾಗಲೇ ಹೇಳಿದ್ರು ತುಂಬ ಗಡಗಡ ಅಂತ ನಡುಗ್ತಾ ಇದ್ರಿ ಅಂತ.
ಅದಂದರೆ ರಮೇಶ್,
ಆವಾಗ ಸೆಟ್ಟಲ್ಲಿ ನಿಮಗೆ ಯಾರು ಒಂದು ಏನೋ ಹೇಳಿದ್ರಲ್ವ, ತಂಗಿ ಥರ ನೋಡು ಅಂತ.
ಅದು ನಮ್ಮ ಸೀನಣ್ಣ ಅಂತ ಒಬ್ಬರು ಡ್ರೈವರ್ ಇದ್ದರು. ಅವರು ಎಂಜಾಯ್ ಮಾಡ್ತಾರೆ. ಅವರು ನನ್ನ ಆ್ಯಕ್ಟಿಂಗ್ ಇಷ್ಟ, ಇವರು ಆ್ಯಕ್ಟಿಂಗು ಇಷ್ಟ, ತುಂಬ ಎಂಜಾಯ್ ಮಾಡ್ತಾಯಿದ್ರು. ನಮ್ಮನ್ನು ಎಲ್ಲ ಕರ್ಕೊಂಡು ಹೋಗೋದು, ನಮಗೆ ತಿಂಡಿ ಕೊಡಿಸೋದು, ಊಟ ಕೊಡಿಸೋದು, ಊಟ ಮಾಡಿದ್ರ ಅಲ್ಲಿ ಹೋಗೋಣ, ಊಟ ಚೆನ್ನಾಗಿದೆ, ಈ ಥರ ಎಲ್ಲ ಮಾಡ್ತಾಯಿದ್ರು. ಕರ್ಕೊಂಡು ಹೋಗಿ ಅವರು ಸಾಂಗ್ ಶೂಟಿಂಗಲ್ಲಿ ಇದ್ರಲ್ಲೇ
because ಅದು ಮೈಸೂರಲ್ಲಿ ಇರೋದ್ರಿಂದ ಅವ್ರಿಗೆ ಗೊತ್ತಿತ್ತು ಎಲ್ಲ ಪ್ಲೇಸ್ಗಳು ಎಲ್ಲೆಲ್ಲಿ ಚೆನ್ನಾಗಿರುತ್ತೆ ಅಂತ.
ಇದ್ದೆ, ಅವರು ಅಲ್ಲೇ ಇದ್ರಲ್ಲ. ನಾನು ಹೀಗೆ ಹೀಗೆ ಟಚ್ ಮಾಡಬೇಕು, ಹೀಗೆ ಮಾಡಬೇಕು. ಒಂದು ಕಡೆ ಗಿರಿಯಣ್ಣ ಕಾರ್ತಿಕ್ ಅವರೇ ಅಂತಿದ್ದಾರೆ, ತನು ಮಾಸ್ಟ್ರು ಸರ್ ಮಾಡಿ ಸರ್ ಅಂದರೆ ಇವರು ಸೀನಣ್ಣ ದೂರದ ನೋಡ್ತಾ ಇದ್ದಾರೆ.
ಸೀನಣ್ಣ ದೂರದಿಂದ ನಿಂತ್ಕೊಂಡು ಅಬ್ಸರ್ವ್ ಮಾಡೋದು.
ನಾನು ಯಾವುದೋ ಫ್ರೀ ಟೈಮಲ್ಲಿ ಆ ಕಡೆ ಹೋಗ್ತಾರೆ, ಆಗ್ತಾ ಇಲ್ಲ ಅಂತ ಅವ್ರು ಸೀರಿಯಸ್ ಆಗಿ ಕೇಳಿರೋದು. ಕಾರ್ತಿಕ್ ಅವರೇ ಆಗ್ತಾ ಇಲ್ವಾ ಅಂದರು. ಇಲ್ಲ ಸೀನಣ್ಣ, ನಾನು ಫಸ್ಟ್ ಟೈಮ್ ಅದು, ನಿಮ್ಗೆ ಏನಾಗ್ತದೆ, ನನಗೆ ಈ ಥರ ಎಲ್ಲ ಮಾಡಿ ಟಚ್ ಮಾಡೋಕ್ಕೆ ಭಯ ಆಗುತ್ತೆ ಅಂದೆ. ಕೂಡಲೇ ಅದಕ್ಕೆ ಸೀನಣ್ಣ ತಂಗಿ ಅಂತ ತಿಳ್ಕೊಬೇಡಿ, ನಾನಂದ್ರೆ ಏನು ಕ್ಯಾರೆಕ್ಟರ್ ಮಾಡ್ತಾನೆ, ಹೋಗಿ ಇಲ್ಲಿ ಹೋಗಿ ಅಂದೆ.
ಅವ್ರಿಗೆ ಹೇಳಿದ್ರ ಆವಾಗ
ಇವ್ರಿಗೆ ಸಿಟ್ಟು, ಇವರು ಹೇಳಲಿಲ್ಲ ಹೇಳಿಲ್ಲ.
ನಾನು ಹೇಳಿರಲಿಲ್ಲ ನನಗೆ. ಈಗ ಅವರು ಹೇಳಿದಾಗ ನಾನು ಸೀನಣ್ಣನ ಬೇರೆ ಎಲ್ಲ ಕಾಮಿಡಿಗಳು ಮಾತಾಡ್ತಾ ಇದ್ವಿ, ಇದು ನೆನಪಾಗಿರಲಿಲ್ಲ. ಈಗ ಅವ್ರೇನೋ ಡೈಲಾಗ್ ಹೇಳಿದ್ರಲ್ಲ ನೆನಪಾಯ್ತು.
ಅಲ್ಲ, ಅವಾಗ ಕಾರ್ತಿಕ್ ನಿಮ್ಗೆ ಕೋಪ ಬಂತ?
ಯಾವುದು ಮತ್ತೆ
ಅವರು ಸೀನಣ್ಣ ಹಂಗೆ ಹೇಳ್ಬೇಕಾದ್ರೆ
ತಂಗಿ ಥರ ನೋಡು ಅಂದಾಗ
ಫಸ್ಟೇ ಆ್ಯಕ್ಟಿಂಗ್ ಮಾಡೋಕ್ಕಾಗ್ತಾ ಇಲ್ಲ,
ಆಗ್ತಿಲ್ಲ ಇದು. ಅವ್ರು ಬೇರೆ ಬಂದು, ಅವ್ರು ಬೇರೆ ನಿಂತ್ಕೊಂಡು ತಂಗಿನ ತಿಳ್ಕೊಂಬಿಡಿ ಅಂದ್ರೆ ನಿಂಗೆ ಆಯ್ತು.
ಸಿಕ್ಕಿರೋದೇ ಫಸ್ಟ್ ಚಾನ್ಸ್.
ನನಗದು ಮರ್ತೋಗಿತ್ತದು.
ನೀವೆಂತ ಹೇಳಿದ್ರಿ ಇವಾಗ?
ಹೋಗಿ ನೀವು ಹೋಗಿ ಇಲ್ಲಿ ನಾನು ಓಡಿದ್ರ ಆಮೇಲೆ
ಮೊದಲೇ ಆ್ಯಕ್ಟಿಂಗ್ ಮಾಡೋಕ್ಕಾಗ್ತಾ ಇಲ್ಲ, ಟೆನ್ಷನು, ಅದ್ರ ಮತ್ತೆ ತಂಗಿ ಅಂತ ಬೇರೆ ಹೇಳ್ಬಿಟ್ರು, ಇನ್ನೂ ಟೆನ್ಷನ್ ಆಗ್ಬಿಟ್ರು.
ಬೆವರ್ತಾ ಇದೀನಿ ಒಂದು ಕಡೆ. ಆಮೇಲೆ ಅದು ಸರಿ ಆಯಿತಾ, ಓಕೆ. ಅದು ಅದಾದ
ಅದಾದ್ಮೇಲೆ ನಾನೇ ಹೇಳ್ದೆ, ಕಾರ್ತಿಕ್ ಕೂಲಾಗಿ ಮಾಡಿ, ಆ ಥರ ಏನೂ ಅನ್ಕೋಬೇಡಿ, ಆರಾಮಾಗಿ ಮಾಡಿ ಅಂತ.
ಕೂಲ್ ಮಾಡಿ
ಹೆಂಗೋ ಸಾಂಗ್ ಬಂತು, ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ.
ನಮಗೊಂದು ಚೆನ್ನಾಗಿ ಬಂದಿದೆ. ಯಾಕಂದರೆ ಅದು ಇನ್ನೊಂದೇನಾಗಿತ್ತು ಅಂದರೆ, ಆ ಫಸ್ಟ್ ಡೇ ಅದಕ್ಕಿಂತ ಮೊದಲು ನಾವು ಮೀಟೇ ಆಗಿಲ್ಲ, ಇಬ್ಬರು ಅಟ್ಲೀಸ್ಟ್ ಮಾತಾಡ್ಕೊಂಡು.
ಅಂದರೆ ಸೆಟ್ಟಲ್ಲೇ ಫಸ್ಟ್ ಟೈಮ್ ಮೀಟ್ ಮಾಡಿದ್ದ ನೀವು?
ಹೌದು, ಅಂದರೆ
ಹೌದು, ಇವರು ಕಾರಲ್ಲೇ ಕೂತಿದ್ರು, ಇವ್ರನ್ನ ಕಂಡುಹಿಡಿಯೋಕ್ಕಾಗಲಿಲ್ಲ ನನಗೆ.
ನಾನು ಫುಲ್ ದಾಡಿ ಎಲ್ಲ ಇತ್ತು ಇಷ್ಟು.
ಫುಲ್ ಅಲ್ಲ,
ಓ, ಆ ಗೆಟಪ್ಪಲ್ಲಿದ್ರಿ?
ಇಲ್ಲ ಇಲ್ಲ ಇಲ್ಲ, ನಾನು
ಅದು ಇಲ್ಲ, ಅದು ಮೈಸೂರಿಗೆ ಹೋದ್ಮೇಲೆ ಮಾಡಿಸಿರೋದು ಅದು ಗೆಟಪ್ಪು.
ಹಾಂ,
ಓಕೆ.
ಶೂಟಿಂಗ್ ನಾವು ಇಲ್ಲಿಂದ ಹೊರಡಬೇಕು, ನನಗೆ ನಾಳೆ ಶೂಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಹೊರಡ್ತಾ ಇದ್ವಿ. ನಾನು ಕಾರಲ್ಲೇ ಕೂತವ್ರೆ, ಬಟ್ ನನಗೆ ಕಂಡುಹಿಡಿಯೋಕ್ಕಾಗಿಲ್ಲ ಕಾರ್ತಿಕ್ ಅಂತ ಹೇಳ್ಬಿಟ್ಟು.
ಇಲ್ಲ, ಅವರು ಫುಲ್ ದಾಡಿ ಇತ್ತು, ಇಷ್ಟು ಮೀಸೆ ಎಲ್ಲ ಫುಲ್ ಕೂದಲೆಲ್ಲ ಇತ್ತು.
ಹ್ಞೂ ಹ್ಞೂ
ವಿಚಿತ್ರವಾಗಿದ್ರು.
ಸುಮ್ಮನೆ ಒಂದೊಂದು ರ್ಯಾಶ್ ಆಗಿ ನಾನು ಮಾತಾಡ್ತಾಯಿದ್ದೆ.
ಹ್ಞೂ
ಹಾಂ, ಗಿರಿಯಣ್ಣ ಏನೋ ಮಾತಾಡ್ತಾಯಿದ್ರು, ಸಾಹೇಬ್ರೆ ಯಾವಾಗ ಬಂದರೆ ಮಾಡ ನಿನ್ನೆ, ಇಷ್ಟೇ ಉತ್ತರ ಕೊಡ್ತಾ ಇದ್ನಲ್ಲ.
ಅಲ್ಲ, ಫುಲ್ ಆ್ಯಟಿಟ್ಯೂಡು.
ಆ್ಯಟಿಟ್ಯೂಡ್ ಅಲ್ಲ, ಟೆನ್ಷನು. ಏನು ಗೊತ್ತಾ, ಅಲ್ಲ ಫಿಲಮ್ಸ್ ಇರುತ್ತೆ, ಸಾಂಗ್ ವಿಷಯನೇ ಗೊತ್ತಿಲ್ಲ ನನಗೆ.
ಹಾಂ.
ಅದ್ರ ಮಧ್ಯೆ ಮಾಸ್ಟರ್ ಯಾಕೆ ಬಂದಿದ್ದಾರೆ ಅಂತ ಗೊತ್ತಿಲ್ಲ, ಇದೊಂದು ಕನ್ಫ್ಯೂಷನ್ ಇದೆ, ಡ್ಯಾನ್ಸ್ ಮಾಸ್ಟರ್ ಯಾಕೆ ಬಂದಿದ್ದಾರೆ
ಇಬ್ರಿಗೂ ಗೊತ್ತಿಲ್ಲ ಡ್ಯಾನ್ಸ್ ಇದೆ ಈ ಥರ ಒಂದು ನಮಗೆ ಸಾಂಗ್ ಇದೆ ಅಂತ.
ನಮ್ಗೆ ಗೊತ್ತೇ ಇಲ್ಲ.
ಹ್ಞೂ ಅಂದರೆ ನೀವು ಯಾವತ್ತೂ ಡಾನ್ಸ್ ಮಾಡೇ ಇಲ್ವಾ?
ಡ್ಯಾನ್ಸ್ ಮಾಡಿದೆ ನಾನು. ಡ್ಯಾನ್ಸು ಯಾವಾಗ ನಾನು ಮೊದಲೇ ಡ್ಯಾನ್ಸ್ ಮಾಡ್ತಾಯಿದ್ದೆ. ನನಗೆ ಆಮೇಲೆ ಪರ್ಸನಲ್ ಒಂದು ಕಾಲ್ದೇನೋ ಒಂದು ಚಿಕ್ಕ ಪ್ರಾಬ್ಲಮ್, ಡ್ಯಾನ್ಸ್ ಬಿಟ್ಟಿದ್ದು ಬಿಟ್ಟರೆ ಡ್ಯಾನ್ಸ್ ಮಾಡಿ ಗೊತ್ತಿತ್ತು, ಅಭ್ಯಾಸ ಇರಲಿಲ್ಲ.
ಹ್ಞೂ ಹ್ಞೂ ಜೊತೆಯಲ್ಲಿ ಜೊತೆಯಲ್ಲಿ ಮಾತ್ರ.
ಜೊತೆಯಲ್ಲಿ ಹಾಂ, ಅದು ಇವ್ರು ಸಡನ್ನಾಗಿ ಆ ದಿವಸ ಬೆಳಗ್ಗೆ ಬಂದು ಬೆಳಗ್ಗೆ ಇವ್ರ ಹತ್ರ ಹೇಳಿದ್ರೆ ಇವ್ರು ಮಾಡ್ತಾರೆ, ಮಾಸ್ಟ್ರಿಗೆ ಕನ್ಫರ್ಮ್ ಗೊತ್ತು ಇವನು ಮಾಡಲ್ಲ ಇವನಿಗೀಗ. ಅದಕ್ಕೆ ಅವ್ರು ಏನು ಮಾಡ್ತಿದ್ರು, ಇಬ್ಬರು ರ್ಯಾಶ್ ಆಗಿ ಅಂದರೆ ಹಾಂ ಬೇಗ ಬೇಗ ಡ್ರೆಸ್ ಹಾಕ್ಕೊಳ್ಳಿ ಅಂತ ಹಿಂಗೆ ಇರ್ತಾಯಿದ್ರು.
ಆ್ಯಕ್ಚುಲಿ 16 ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕಿತ್ತು ಒಂದು ಸಾಂಗ್ಗೆ,
ಹ್ಞೂ ಹ್ಞೂ
16 ಕಾಸ್ಟ್ಯೂಮ್ ಚೇಂಜು, 16 ಗೆಟಪ್ ಚೇಂಜು, ಒಂದ್ಸಲಿ ಬೋಲ್ಡ್ ತಲೆ, ಒಂದ್ಸಲಿ ಉದ್ದ ಕೂದಲು, ಒಂದ್ಸಲಿ ಇದ್ರ ವೇಷ ಎಲ್ಲ ಬೇರೆ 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 ಮಾಡಿಕೊಂಡು.
ಹ್ಞೂ
ಅದು ನಮಗೆ ಟೈಮ್ ಇಲ್ಲ, 5 ನಿಮಿಷದಲ್ಲಿ ರೆಡಿ ಆಗಬೇಕು.
because ಅವರು
ಯಾಕಂದರೆ ಒಂದು ಗೆಟಪ್ ಬಂದರೆ 3 ಗೆಟಪ್ಪು, ಒಂದು ಸಲ ನಾರ್ಮಲ್ ಕಾಸ್ಟ್ಯೂಮ್ ಆಗಿ ಒಂದು ಗೆಟಪ್ ಹಾಕಿ ಮತ್ತೆ ನಾರ್ಮಲ್ ಕಾಸ್ಟ್ಯೂಮ್, ಅಂದರೆ 16 ಸಲ, ಅಂದರೆ 16 × 3 2 ಹಾಗಾಗತ್ತೆ.
ಹ್ಞೂ ಹ್ಞೂ
ಅಷ್ಟು ಬಂದಾಗ
32.
ಟೈಮ್ ಬೇರೆ, ಟೈಮ್ ಇರಲಿಲ್ಲ ನಮ್ಮ ಜೊತೆ. ಕ್ಯಾರವನ್ ಎಲ್ಲೋ ದೂರ ನಿಲ್ಲಿಸೋದು, ಮಾಮೂಲಿ ಖಾಲಿ ಪ್ಲೇಸಲ್ಲಿ ಏನೂ ಇಲ್ಲ. ಸೊ 2 ಕಿಲೋಮೀಟ್ರ್ ನಡ್ಕೊಂಡು ಹೋಗೋದು, ಕಾಸ್ಟ್ಯೂಮ್ ಚೇಂಜ್ ಮಾಡೋದು, ಆ ಥರ ಎಲ್ಲ ಆಗಿತ್ತು.
ಅದು ಉಂಟು ಸಾಂಗ್ ಆಯಿತು. ಇನ್ನೊಂದು ಹೋಗತ್ಲಾಗ ಅಂತ ಸಾಂಗ್, ಅದರಲ್ಲಿ ಇವನ ಕುಚೇಷ್ಟೆಗಳು, ಅಂದರೆ ಒಂದು ಟೀಚರ್ ಕಂಡಾಗ ಮಕ್ಕಳಿಗೂ ಗೊತ್ತಾಗದ ರೀತಿಯಲ್ಲಿ ಒಂದು ಟೀಚರ್ನ ಹೇಗೆ ಇದು ಮಾಡ್ಬೋದು ಅಂತ ಅಂಥದ್ದು.
ಹ್ಞೂ
ಅದರಲ್ಲಿ ಅವರು ಕೆಲವೆಲ್ಲ ಅದಕ್ಕೆ ಸೇರಿಕೊಂಡು ಅವ್ರಿಗೆ ಗೊತ್ತಾಗತ್ತೆ ಇವನು ಹಿಂದೆನೇ ಬರ್ತಾ ಇದ್ದಾನೆ ಅಂತ.
ಹ್ಞೂ
ಆದರೂ ಅವರ ಚೇಷ್ಟೆಗಳನ್ನ
ಅಲ್ಲ, ಹೋಗಿ ಹೋಗಿ ಟೀಚರ್ಗೆ ಲೈನ್ ಹೊಡೆದಿದ್ದೀರಲ್ವಾ, ನಿಮ್ಮ ಕೈಯಲ್ಲಿ ಬರ್ತಾ ಇರ್ಲಿಲ್ವಾ ಅವಾಗ?
ಬರ್ತಾರೆ. ಮೊದಲೆಲ್ಲ ಮಾಸ್ಟರ್ಗಳು ಮದುವೆ ಆಗ್ತಿದ್ದೇ ಟೀಚರ್ಗಳನ್ನ.
ಟೀಚರ್ನ
ನೀವು ನೋಡಿ ಇದ್ದು.
ನಿಜ, ಅದೇ ಫೀಲ್ಡ್ ಅವರೇ ಸಿಗ್ತಾ ಇದ್ದಿದ್ದು.
ಹೌದು,
ಹೌದು, ಅದರಲ್ಲೂ ಅವರು ಕನ್ನಡ ಮೇಷ್ಟ್ರು, ನಾನು ಇಂಗ್ಲೀಷ್ ಟೀಚರು.
ಇವರು
ಹ್ಞೂ
ಅದರಲ್ಲಿ ತುಂಬ ಚೆನ್ನಾಗಿತ್ತು.
ಸೊ ಚೆನ್ನಾಗಿತ್ತು ಒಂಥರ ಕೆಮಿಸ್ಟ್ರಿ ಅಲ್ವಾ?
ತುಂಬ ಚೆನ್ನಾಗಿ.
ಒಂದು ಬ್ರೇಕಪ್ ಸೀನ್ ಇತ್ತು, ಆಮೇಲೆ ಮತ್ತೆ ಪುನಃ ಪ್ರಪೋಸ್ ಮಾಡುವಂಥದ್ದು, ಅದು ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ
ಅಂದರೆ ಒಂದು ಸಮಾಜದ ಒಂದು ಯಾವುದೋ ಒಂದು ಘಟನೆ ಅದನ್ನು ಚಿಕ್ಕದಾಗಿ ನಮ್ಮ ಮೂಲಕ ಹೇಳಿದ್ದಾರೆ ಡೈರೆಕ್ಟ್ರು, ತುಂಬ ಚೆನ್ನಾಗಿ ಬಂದಿತ್ತು.
ಫಸ್ಟ್ ಅದು ಮಾಡಿದ ಫಸ್ಟ್ ಶೂಟು ನಮಗೆ ಸರಿ ಬರಲಿಲ್ಲ, ಇಬ್ರಿಗೂ ಆ್ಯಕ್ಟಿಂಗ್ ವೈಸ್ ಚೆನ್ನಾಗಿ
ಹ್ಞೂ
ಅದು ಸರಿ ಬರಲಿಲ್ಲ, ಯಾಕಂದರೆ ಅಲ್ಲಿ ನಾನು ಕಾರ್ತಿಕ್ ಆಗಿ ಅವರು ದಿವ್ಯವಾಗಿ ಕಾಣಿಸ್ತಾ ಇದ್ರು ನಾನು ಸ್ಕ್ರೀನಲ್ಲಿ ನೋಡಿದಾಗ.
ಬರಲಿಲ್ಲ. ಹೌದು,
ನಾನು ಹೇಳಿದೆ ಫಸ್ಟ್, ಇದು ನನಗೆ ಯಾಕೋ ಕಾರ್ತಿಕ್ ಕಾಣಿಸ್ತಾ ಇದ್ದಾನಲ್ಲಿ, ಮಹೇಶ್ ಕಾಣಿಸ್ತಾ ಇಲ್ಲ.
ಹ್ಞೂ
ಇವರು ಅಂದರೆ ಒಂದು ಪ್ರಪೋಸ್ ಮಾಡೋಕ್ಕೆ ಹೋದಾಗ ಅಥವಾ ಒಂದು ಕಷ್ಟವನ್ನು ಅವ್ರು ಹೇಳ್ಕೊಂಡಾಗ ಅಲ್ಲಿ ಒಂದು ಟೀಚರ್ ಆ ಲೆವೆಲ್ ಅಷ್ಟು ಮಕ್ಕಳ ಮುಂದೆ ಹೇಳೋದು ಅದು ಹೇಗಿರಬೇಕು ಅನ್ನೋದನ್ನು ನಾವು ಮತ್ತೆ ಕಲ್ಪನೆ ಮಾಡ್ಕೊಂಡು ಅದು ರೀಶೂಟ್ ಅಂತ ಹೇಳಿದ್ವಿ.
ಹ್ಞೂ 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 ಹ್ಞೂ
ಅದೇ ಆಗ ಹೊಯ್ಸಳ ಸರ್, ಯಾಕೆ ರೀಶೂಟ್ ಚೆನ್ನಾಗಿ ಬಂದಿದೆಯಲ್ಲ ಆಗ ಹೇಳಿದ್ನಲ್ಲ ಚೆನ್ನಾಗಿ ಬಂದಿದೆ ಸರ್, ಇಂಥ ಪ್ರಾಬ್ಲಮ್ ಇದೆ ಸರ್, ಟೆಕ್ನಿಕಲ್ ಆ್ಯಕ್ಟಿಂಗಲ್ಲೇ ಪ್ರಾಬ್ಲಮ್ ಇದೆ, ಈಗ ಯಾರ್ದು ತಪ್ಪಿರೋದು, ಯಾರ್ದು ತಪ್ಪಿದ್ದು ನಂದೇ ಸರ್ ಅಂದೆ ನಾನು.
ಓ, ಆವಾಗಲೇ ಹೇಳಿದ್ದೆ.
ನಂದು ಮಾಡಲೇಬೇಕಾ ಸರ್, ಇಲ್ಲಾಂದ್ರೆ ಹೋಗುತ್ತೆ ಸರ್ ಸೀನ್ ಫುಲ್ಲು ಹೋಗುತ್ತೆ.
ಅಲ್ಲಿ ಫುಲ್ ಅಂದರೆ ಫುಲ್ ಹತ್ಕೊಂಡು ಅಳೋ ಥರ ಮಾಡಬೇಕು. ನನಗೆ ಅಳು ಬರ್ತಿಲ್ಲ, ನೋಡಿ ನಗು ಬರ್ತಾ ಇದೆ ಫುಲ್ಲು.
ಇವರು ಅಳ್ತಿದ್ದಾರೆ, ಒಂದು ಅಳ್ತಾರೆ, ಸೀನ್ ಟೇಕಲ್ಲಿ ಅಳ್ತಾರೆ, ಅದಲ್ಲಿ ಎಕ್ಸ್ಪ್ರೆಷನ್ ಬೇಕು ಅಂತಾರೆ. ನಾನು ಸುಮ್ಮನೆ ಹಿಂಗೆ ನೋಡಿದ್ರೆ ಸಾಕು, ಇವರು ಹಿಂಗಂತಾರೆ ಫುಲ್ ಆಯಿತಾ.
ಸ್ಮೈಲ್ ಕಂಟ್ರೋಲ್ ಮಾಡೋಕ್ಕಾಗ್ತದೆ.
ಅಲ್ಲಿ ಗಿರಿಯಣ್ಣ ಪುನಃ ಟೇಕು, ಈ ಥರ ಆಗಿ ಆಗಿ ಕೊನೆಗೆ ಇಲ್ಲ ಇದು ಸರಿ ಬರ್ತಾ ಇಲ್ಲ. ಯಾಕಂದ್ರೆ ಅವರು ಆ ದಿವಸ ಏನಾಗಿತ್ತು ಅಂದರೆ ಅರ್ಜೆಂಟಲ್ಲಿ ಮೂರು ಸೀನನ್ನು ಹಾಕ್ಕೊಂಡು ಬೆಳಗ್ಗೆ 2 ಸೀನ್ ಫುಲ್ ಕಾಮಿಡಿ ಸೀನ್ ನಮ್ಮ ಕಾಂಬಿನೇಷನು, ಲಾಸ್ಟಲ್ಲಿ ಈ ಸೀನ್ ಇಟ್ಟಿದ್ದಾರಲ್ಲ, ಏನಾಯಿತು ಇದು ಅಂದರೆ ಇನ್ನು ಪ್ಯಾಕಪ್ಗಿನ ಅರ್ಧ ಗಂಟೆ ಈ ಸೀನ್ ಇದೆ ಅಲ್ಲ, ಬೆಳಗ್ಗಿದೆ ಹೊಡಿತಾ ಇದೆ ಡೈಲಾಗ್ಸು ತಲೆಯಲ್ಲಿ, ಅಳು ಬರ್ತಾ ಇಲ್ಲ.
ಹ್ಞೂ ಅಳು ಬರ್ತಾ ಇಲ್ಲ.
ಅದೇ ನೆಕ್ಸ್ಟ್ ಮಾಡಿ ಕರೆಕ್ಟಾಗಿ ಬೆಳಗ್ಗೆನೇ
ಅದು ಹೇಗಂದರೆ ಒಂದು ಸಿಂಗಲ್ ಟೇಕಲ್ಲೇ ತೆಗಿಬೇಕದು
ಸಿಂಗಲ್ ಟೇಕ್ ಸರಿ.
ಹಾಂ
ಶಾರ್ಟ್ನ. ಸೊ ಫಸ್ಟ್ ನಮ್ಗೆ ಅದು ಬರಲೇ ಇಲ್ಲ. ನಾನು ಆಗ್ತಾಯಿದ್ದೀನಿ ಮತ್ತು ಬೆಳಗಿಂದ ಸಾಂಗ್ ಶೂಟ್ ಅದೆಲ್ಲ ಮಿಕ್ಸ್ ಆಗಿತ್ತಲ್ಲ.
ಎಲ್ಲ ಮಿಕ್ಸ್ ಆಗಿತ್ತು, ಸುಸ್ತು, ರೀಶೂಟ್ ಆಯಿತು, ಚೆನ್ನಾಗಿ ಬಂತದು.
ಕಾರ್ತಿಕ್ ಅವರೇ, ನೀವೇನೋ ಮೈಕ್ದೇನೋ ಸ್ಟೋರಿ ಹೇಳ್ತಾ ಇದ್ರಿ ಆವಾಗಲೇ, ಏನೋ ಪೇಮೆಂಟ್ ಕಟ್ ಮಾಡಿದ್ರು ನಿಮಗೆ ಮೈಕ್ ವಿಷಯಕ್ಕೆ ಅಂತ.
ಅದು ಈಗದ್ದಲ್ಲ, ಅದು ತುಂಬ ಹಳೇದದು.
ಸ್ಟೋರಿ ಏನು ಹೇಳಿ.
ನಾವು ಆಗ ಸುವರ್ಣ ಚಾನಲ್ ಕೆಲಸ ಮಾಡ್ತಾಯಿದ್ದೆ ನಾನು, ಬಕ್ರ ಪ್ರೋಗ್ರಾಮು.
ಹ್ಞೂ
ಆಗ ಈ ಮೈಕಿಂದಾಗಿ ನಮಗೆ ತುಂಬ ಕಷ್ಟ ಆಗೋದು ಅಂತ ಪೇಮೆಂಟ್ ಕಟ್ಟಾದರೆ ಅವರು ಹೇಳ್ತಾಯಿದ್ರು ಪೇಮೆಂಟ್ ಕಟ್ಟಾಗತ್ತೆ ಈ ಥರ. ಅಂದರೆ ಯಾವ ಅಂಗಡಿಗಳ ಹತ್ರ ಹೋದರು ಮತ್ತು ಯಾವ ಕಾಲದಲ್ಲಿ ಕುರಿಗಳು ಸರ್ ಕುರಿಗಳು ಬರ್ತಾಯಿತ್ತು, ಇಲ್ಲಿ ನಮ್ಮದು ಮಕ್ಮಲ್ ಟೋಪಿ ಅಂತ ಬರ್ತಾಯಿತ್ತು. ಕುರಿಗಳು ಸರ್ ಕುರಿಗಳು ಒಂದು ಎಷ್ಟೋ ತುಂಬ ಇನ್ನು ಮುಗಿಯುವ ಹಂತದಲ್ಲಿತ್ತು, ನಮ್ಮದು ಶುರು ಮಾಡ್ಕೊಂಡಿದ್ವಿ ಸುವರ್ಣ ಪ್ಲಸ್ಗೆ.
ಹ್ಞೂ
ಆಗ ಹೋಗಿದ್ದಾಗ ಈ ಮೈಕ್ ಕಾಣಿಸೋದು ಎಲ್ಲೇ ಹೋದರು, ನಾವು ಎಷ್ಟೇ ಇದು ಮಾಡಿದ್ರು, ಯಾಕಂದರೆ ಜನರು ಶಾರ್ಪ್ ಆಗಿಬಿಟ್ಟಿದ್ರು.
ಹ್ಞೂ
ಕೆಲವು ಶಾಪಲ್ಲಿ ಇವ್ರು ಯಾರೋ ಬಂದವರು ಬಕ್ರ ಮಾಡ್ಕೊಂಡು ಸುಮ್ಮನೆ ಹಿಂಗೆ ನೋಡಿದ್ರೆ ಮೈಕ್ ಕಾಣೋದಲ್ಲ, ಸರಿ ಮೈಕ್ ಕಾಣಿಸುತ್ತೆ ಸರಿಯಾಗಿ ಹಾಕ್ಕೊಳ್ಳಿ ಅಂತ ಹೇಳೋರು ಯಾರು ಫ್ಲಾಪು ಕರಿಯೋರಾಗ.
ಹ್ಞೂ
ಹೀಗೆ ಮಾಡಿ ಫುಲ್ ಡೇ ಹೋಗಿದ್ದೇ ಇದೆ ನಮ್ಮದು.
ಹ್ಞೂ
ಬರೀ ಮೈಕಿಂದಾಗಿ ಒಂದು ಬಿಟ್ಟು ಸಿಗದೆ ನಾವು ಹಿಂದೆ ಹೋದರೆ ಚಾನಲ್ ಅವ್ರು ಪೇ ಮಾಡ್ಬೇಕು ತಾನೆ, ಆಗ ಪೇಮೆಂಟ್ ಕಟ್ ಮಾಡ್ತೀವಿ ಅಂತ ಕಾಲ್ ಬರ್ತಾಯಿತ್ತು ನಮಗೆ.
ಹೌದು. ಸೊ ನಿಮ್ಮ ಮೂವಿ ಈಗ ಜನವರಿ 12ಕ್ಕೆ ರಿಲೀಸ್ ಆಗ್ತಾ ಇದೆ.
ಹ್ಞೂ
ನಿಮ್ಮ ಸಿನಿ ರಸಿಕರಿಗೆ ನಮ್ಮ ಸಾರಿ, ಈಗ Rangasamudra ಮೂವಿ ಜನವರಿ 12ಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೆಯ ಚಿತ್ರ, ಒಳ್ಳೆಯ ತಂಡ, ಹೊಸಬ್ರು, ಟೆಕ್ನಿಕಲಿ ಸ್ಟ್ರಾಂಗ್ ಇರುವಂಥ ತಂಡ, ಒಳ್ಳೆಯ ಪ್ರೊಡ್ಯೂಸರು
ಹೌದು
ಕನ್ನಡಿಗರು ಕನ್ನಡಿಗೋಸ್ಕರ ಮಾಡಿರೋ ಚಿತ್ರ.
ಮಾಡಿರುವಂಥ ಚಿತ್ರ,
ಹ್ಞೂ
ಹೌದು, ಒಂದು ಚಿಕ್ಕ ಮಕ್ಕಳಿಂದ ವಯಸ್ಸಾಗಿದ್ದ ತನಕ ಯಾರು ಬೇಕಾದ್ರೂ ಬಂದು ಮೂವಿ ನೋಡ್ಬೋದು, ಆ ಥರ ಒಳ್ಳೆ ಕತೆ ಇದೆ.
ಜನ ಕಥೆ ಇದೆ.
ಅದಕ್ಕೆ ಬಂದರೆ ಏನು ಎಂಟರ್ಟೈನ್ಮೆಂಟ್ ಅನ್ನೋದು ಎಲ್ಲ ಈಗ ಎಂಟರ್ಟೈನ್ಮೆಂಟ್ ಅನ್ನೋದು ನಗು ಬಂದರೆ ಮಾತ್ರ ಅಲ್ಲ, ಯಾರಾದರೂ ಹಳೆಬರು ಆ ಫಿಲಮ್ ನೋಡಿ ನೆನಪಾದರೂ ಎಂಟರ್ಟೈನ್ಮೆಂಟೇ ಅಂತ ಎಲ್ಲ ಕಂಟೆಂಟ್ಗಳು ಸಿನಿಮಾದಲ್ಲಿ ಇರೋದ್ರಿಂದ ಪ್ರತಿಯೊಬ್ಬರು ಖುಷಿಯಾಗತ್ತೆ.
ಹ್ಞೂ ಹ್ಞೂ
ದಯವಿಟ್ಟು ಥಿಯೇಟ್ರಿಗೆ ಬಂದು
ಹ್ಞೂ
ಹೌದು,
ಫಿಲಮ್ ನೋಡಿ ಅಂತ ಕೇಳಿಕೊಳ್ತೇನೆ.
ಅದೇ ನಾನು ಕೇಳ್ಕೊಳ್ಳೋದಷ್ಟೇ, ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ.
ಹ್ಞೂ
ಈಗ ನಾವು ಹೊಸ ತಂಡ ಬರ್ತಾಯಿದ್ದೀವಿ, ಅವ್ರ ಜನಗಳ ಅರಸಿ ಆರೈಸಿದ್ರೆ ಇನ್ನೂ ತುಂಬ ಖುಷಿ ಆಗುತ್ತೆ.
ಹ್ಞೂ
ಸೊ ಥಿಯೇಟ್ರಿಗೆ ಬಂದು ನೋಡಿ ಆದಷ್ಟು.
ಆಫ್ಟರ್ 4 ಇಯರ್ಸ್ ಅಲ್ವಾ ಇದು
ಹೌದು ಹೌದು.
ಹೌದು ಹೌದು ಹೌದು.
ಮೂವಿ ರಿಲೀಸ್ ಆಗ್ತಾ ಇರೋದು? ಹ್ಞೂ
ಬಟ್ ಅವ್ರು ಕೊಡೋ ಅಂಥ ಬಂದು ನೋಡೋದಕ್ಕೆ ಯಾವುದಕ್ಕೂ ಮೋಸ ಆಗಲ್ಲ ಅಂತ ಅನ್ಕೋತೀನಿ.
ಹ್ಞೂ
ಬಂದು ಥಿಯೇಟ್ರಿಗೆ ನೋಡಲಿ.
Okay, thank you so much Karthik and Divya, ನಮ್ಮ ಜೊತೆ ಮಾತಾಡೋದಕ್ಕೆ thank you so much. Thank you. ಇದು Rangasamudra ಚಿತ್ರದ ನಾಯಕ ನಾಯಕಿಯ ಮಾತು. ಜನವರಿ 12ಕ್ಕೆ ಏನೇ ಕೆಲಸ ಇದ್ರೂ ಕೂಡ ಅದನ್ನು ಬಿಟ್ಟು ನಿಮ್ಮ ಹತ್ತಿರದ ಥಿಯೇಟರ್ಗೆ ಹೋಗಿ Rangasamudra ಚಿತ್ರವನ್ನು ನೋಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನಷ್ಟು news ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ public impact.
ಇದು public impact, ಜನಶಕ್ತಿಯೇ ನಿರ್ಣಾಯಕ.